ಸ್ನೇಹಿತರೆ, ಪವರ್ ಟಿವಿ ರಾಕೇಶ್ ಶೆಟ್ಟಿಯ ಪವರ್ ಕಟ್ ಮಾಡಿದೆ ಕರ್ನಾಟಕ ಪೊಲೀಸ್. ಯಾಕೆ ಅಂತ ಕೇಳಿದ್ರೆ, ಈ ವ್ಯಕ್ತಿ ಮೇಲೆ ಹಲ್ವಾರು ಕೇಸ್ಗಳಿತ್ತು. ಎನ್ ಬಿ ಡಬ್ಲ್ಯೂ ಇಶ್ಯೂ ಆದ್ರೂನು ಯಾವುದೇ ಕೇಸ್ಗೆ ಹಾಜರಾಗ್ತಾ ಇರ್ಲಿಲ್ಲ. ಆದ್ರಿಂದ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದಾರೆ ಅನ್ನುವಂತ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಯಾಕೆ ನಾವು ಈ ರಾಕೇಶ್ ಶೆಟ್ಟಿನ ಇಷ್ಟು ತೀವ್ರವಾಗಿ ಕರ್ನಾಟಕದ ಜನತೆ ಎಲ್ರೂ ಖಂಡಿಸ್ತಾರೆ ಅಂತ ಹೇಳಿದ್ರೆ, ಸಮೀರ್ ಅನ್ನೋ ಒಬ್ಬ ಯುವಕನ ಬಗ್ಗೆ ಎಷ್ಟು ಅಸಹ್ಯವಾಗಿ ಅಸಹ್ಯವಾದ ಶಬ್ದಗಳನ್ನ ಬಳಕೆ ಮಾಡಿದ್ರು ಅಂತ ಹೇಳಿದ್ರೆ, ಒಬ್ಬ ಅನಾಗರಿಕನ ರೀತಿ ಆ ಮಗ ಈ ಮಗ ಅಂತ ಹೇಳಿ ಮಾತಾಡಿದ್ರು. ನಮ್ಗೆ ಆ ಭಾಷೆ ಬಳಸಕ್ಕೆ ಖಂಡಿತ ಇಷ್ಟ ಆಗಲ್ಲ. ನಿಜವಾಗ್ಲೂ ಒಂದು ತಾಯಿಯ ಗರ್ಭದಿಂದ ಜನ್ಮ ಪಡೆದ ಯಾವುದೇ ಒಬ್ಬ ಗಂಡು ಮಗ ಆಗ್ಬೋದು ಈ ರೀತಿಯಾದ ಶಬ್ದಗಳನ್ನ ಖಂಡಿತ ಬಳಸಲ್ಲ. ತಾಯಿಗೆ ಅವಮಾನ ಮಾಡುವಂತ ಶಬ್ದಗಳನ್ನ ಬಳಸಿ ಆತ ಮಾಡೋದಾದ್ರೂ ಏನಿದೆ ಹೇಳಿ, ಅಂತ ಸಾಧನೆ ಆದ್ರೂ ಏನಿದೆ? ಏನಾದ್ರೂ ಈಗ ಅಬ್ದುಲ್ ಕಲಾಂ ಅವ್ರ ತರ ಇವ್ರನ್ನ ಮರ್ತೇ ಹೋಗ್ಬಾರ್ದು ಅಂತ ಏನಾದ್ರೂ ಇತಿಹಾಸದಲ್ಲಿ ಬರ್ದಿಟ್ಕೊಳ್ಳೋ ಅಂತದ್ದೇನಾದ್ರೂ ಇದ್ಯಾ ತಾಯಿ ನಿಂದನೆ ಮಾಡ್ಬಿಟ್ಟು? ನೋಡಿ, ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಒಂದು ಥ್ರೆಟ್ ಕಾಲ್ ಬರುತ್ತೆ. ಅವನ್ ಯಾವನೋ ನಾರ್ತ್ ಇಂಡಿಯನು, ಅಲ್ಲಿಂದ ಕಾಲ್ ಮಾಡಿ ಹಿಂದಿಯಲ್ಲಿ, ಹಿಂದಿ ಭಾಷೆಯಲ್ಲಿ ಕೂಡ ತಾಯಿ ನಿಂದನೆ ಮಾಡ್ತಾನೆ, ಅಸಹ್ಯವಾಗಿ ಮಾತಾಡ್ತಾನೆ. ಅದ್ ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಅಥವಾ ಯಾವುದೇ ಒಂದು ಜನ ಆಗಿರ್ಬೋದು, ಎಷ್ಟೇ ದೊಡ್ಡ ಇವನಾದ್ರೂನು ಕೆಟ್ಟ ಭಾಷೆ ತಾಯಿಗೆ ಮಾತಾಡಬಾರ್ದು. ತಾಯಿ ನಿಂದನೆ ಮಹಾಪಾಪ. ಸಮೀರ್ಗೆ ಬೈದಿದ್ದಾದ್ರೂ ಯಾಕೆ ಈ ರಾಕೇಶ್ ಶೆಟ್ಟಿ ಅನ್ನುವಂಥದ್ದು ಮತ್ತೊಮ್ಮೆ ನೆನಪಿಸ್ಕೊಂಡ್ರೆ, ಸಮೀರ್ ನಮ್ಮ ಸೌಜನ್ಯ ಬಗ್ಗೆ ಮಾತಾಡಿರ್ತಾರೆ. ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಹದ್ಮೂರು ವರ್ಷ ಆದ್ರೂನು, ಆಕೆಯನ್ನ ಯಾವ ರೀತಿಯಾಗಿ ಕಿಡ್ನಾಪ್ ಮಾಡಿದ್ರು, ಆಕೆಯನ್ನ ಹೇಗೆ ಆ ದುಷ್ಟ ದುರುಳರು ಆಕೆಯನ್ನ ಅನ್ಯಾಯವಾಗಿ ಮೋಸದಿಂದ, ಆಕೆ ಉಪವಾಸ ಇದ್ದಂತ ದಿನ, ಅದೇ ದೇವ್ರ ದೇವರ ಹೆಸರಲ್ಲಿ, ಹಿಂದೂ ದೇವರ ಹೆಸರಲ್ಲಿ ಆಕೆ ಉಪವಾಸ ಇದ್ದು, ಆಕೆ ಆ ವ್ರತ ಇದ್ದ ದಿನನೇ ಆಕೆನ ಹೇಗೆ ತಿಂದು ಮುಗಿಸಿದ್ರು ಈ ಕಾಮಾಂಧರು ಅನ್ನೋದ್ರ ಬಗ್ಗೆ ಒಂದು ಕಣ್ಣಿಗೆ ಕಟ್ಟುವಂತ ವಿಡಿಯೋ ಮಾಡಿರ್ತಾನೆ ಆ ಯುವಕ. ಈ ವಿಡಿಯೋ ವೈರಲ್ ಆಗಿದ್ದ ಕಾರಣಕ್ಕೆ ಇವನಿಗೆ ಸಹಿಸ್ಕೊಳಕ್ಕಾಗ್ಲಿಲ್ಲ, ಸಹಿಸ್ಕೊಳಕ್ಕಾಗ್ಲಿಲ್ಲ ಯಾರಿಗೆ? ಈ ರಾಕೇಶ್ ಶೆಟ್ಟಿಗೆ. ಆ ಮಗ ಈ ಮಗ ಅಂತ ಹೇಳಿ ಬೈತಾನೆ. ಸರಿ, ಅದಾದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ತಾನೆ? ಸರಿ, ಇವನು ಇನ್ನೂ ಒಂದು ಒಳ್ಳೆ ಕೆಲ್ಸ ಕೂಡ ಮಾಡಿದ್ದ. ಏನ್ ಗೊತ್ತಾ? ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಟ್ರೈ ಮಾಡ್ದ, ಪಾಪ ದುಡ್ಡು ಸಿಗ್ಲಿಲ್ಲ. ಇನ್ಸ್ಟೆಡ್ ಆಫ್ that ಅವನು ಮಾಡಿದ ಕೆಲ್ಸಕ್ಕೆ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ತು. ಹಾಸನ ಇನ್ಸಿಡೆಂಟು, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ್ ಬಗ್ಗೆ ಇದೇ ರಾಕೇಶ್ ಶೆಟ್ಟಿ ವಿಡಿಯೋ ಮಾಡ್ತಾನೆ, ದಿನಾ ವಿಡಿಯೋ ಮಾಡ್ತಾನೆ. ನಾನೀಗ ಪ್ರೋಮೋ ಬಿಡ್ತಾ ಇದ್ದೀನಿ, ನೆಕ್ಸ್ಟ್ ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ, ಬ್ಲ್ಯಾಕ್ ಮೇಲ್ ಮಾಡಕ್ ಕಂಪ್ಲೀಟ್ ಟ್ರೈ ಮಾಡ್ತಾನೆ ದೇವೇಗೌಡ್ರ ಫ್ಯಾಮ್ಲಿಗೆ. ಯಾವ ಕಡೆಯಿಂದ ದುಡ್ಡು ಬಂತೋ ಗೊತ್ತಿಲ್ಲ, ಆದ್ರೆ ಪ್ರಜ್ವಲ್ ರೇವಣ್ಣನ್ ಮಾತ್ರ ಶಿಕ್ಷೆ ಆಗಿದೆ, ಇವತ್ತು ಜೈಲಲ್ಲಿದ್ದಾನೆ. ನೂರಾರು ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಂಗಾಗಿದೆ. ಅಟ್ಲೀಸ್ಟ್ ಇನ್ನು ಹಾಸನದಲ್ಲಿ ಈ ರೀತಿಯಾದ ಘಟನೆ ನಡೀದೇ ಇರ್ಲಿ ಅಂತ ನಾನು ಅನ್ಕೊಳ್ತೀನಿ. ಪುಣ್ಯಕ್ಕೆ ಎಸ್ ಐ ಟಿನೂ ರಚನೆ ಆಗಿ ಸಕ್ಸಸ್ಫುಲ್ ಎಸ್ ಐ ಟಿ ಅಂತ ಹೇಳ್ಬೋದು ಅದನ್ನ. But I don't know, Soujanya ವಿಚಾರದಲ್ಲಿ ಹಾಗೂ ಪಾಂಗಳದಲ್ಲಿ ನಡೆದಿರುವಂತಹ ಈ ಹತ್ಯಾಕಾಂಡದ ವಿಚಾರವಾಗಿ ಒಂದು ಎಸ್ ಐ ಟಿ ರಚನೆ ಆಗಿದೆ. ಈ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಈ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಏನೇನ್ ಬ್ಲ್ಯಾಕ್ ಮೇಲ್ಸ್ ನಡೆದಿದೆಯೋ, ಯಾವ್ಯಾವ ಮಾಧ್ಯಮದವರು ಎಷ್ಟೆಷ್ಟು ಏನೇನ್ ಪಡ್ಕೊಂಡಿದಾರೋ ನಮಗ್ ಗೊತ್ತಿಲ್ಲ, ಪಡ್ಕೊಳ್ಳದೆ ಕೂಡ ಇರ್ಬೋದು. ಯಾಕಂದ್ರೆ ಇದೆಲ್ಲ ಊಹಾಪೋಹಗಳು, ಜನರು ಮಾತಾಡಿಕೊಳ್ತಾ ಇರುವಂತ ವಿಚಾರ. ಸತ್ಯ ಸತ್ಯಾಂಶ ಹೊರಗಡೆ ಬರ್ಬೇಕು ಅಂತ ಅಂದ್ರೆ ಸರಿಯಾದ ತನಿಖೆ ಅಂತೂ ಖಂಡಿತ ಆಗ್ಬೇಕು. ಈ ರಾಕೇಶ್ ಶೆಟ್ಟಿ ಒಳಗಡೆ ಹೋಗಿರೋದಂತೂ ಸಿಕ್ಕಾಪಟ್ಟೆ ಯೂಟ್ಯೂಬರ್ಸ್ಗೆ ಖುಷಿ ಇದೆ. ಯಾಕಂದ್ರೆ ಒಂದು ದಿನ ಆ ಅಭಿಷೇಕ್ ಅನ್ನುವಂತಹ ಒಬ್ಬ ಯೂಟ್ಯೂಬರ್ ಅನ್ನು, ಏಯ್ ಮಾತಾಡು, ಏಯ್ ಬರೋ ಇಲ್ಲಿ ನೀನು, ಮಾತಾಡೋ ನೀನು, ನಾನ್ ಬರ್ತೀನಿ ನಿನ್ ಸ್ಕ್ರೀನ್ ಅಲ್ಲಿ ಅಂತ ಹೇಳಿ ರಾತ್ರಿ ಪಾಪ ಆ ಹುಡ್ಗನ್ ಕೊಟ್ಟ ಟಾರ್ಚರ್ ಇರ್ಬೋದು. ಆತ ಒಬ್ಬ ಯೂಟ್ಯೂಬರ್, ಆತ ಒಂದು ನಾನು ಇನ್ವೆಸ್ಟಿಗೇಷನ್ ಜರ್ನಲಿಸಂ ತರ ಏನೋ ಮಾಡ್ಬೇಕು ಅಂತ is trying his best. Sujatha Bhat ಸುಳ್ಳು ಹೇಳಿದ್ರೆ ಪಾಪ ಆ ಹುಡ್ಗ ಏನ್ ಮಾಡಕ್ಕಾಗತ್ತೆ? ಸರಿ ರಾಕೇಶ್ ಶೆಟ್ಟಿ, ನೀನು ಹೈಲಿ ಇಂಟೆಲಿಜೆಂಟ್ ಅಲ್ಲಪ್ಪ, ಈ ವಿಚಾರದಲ್ಲಿ ಮಾತ್ರ ಸೌಜನ್ಯ ಬಗ್ಗೆ ಮಾತ್ರ ಯಾಕೆ ನಿನ್ಗೆ ನಿರ್ಲಕ್ಷ್ಯ? ಅಷ್ಟು ತನಿಖೆ ಮಾಡ್ದವನು ಸೌಜನ್ಯ ಫ್ಯಾಮಿಲಿಯವ್ರ ಹತ್ರ ಹಣಕಾಸಿಲ್ಲ ಅಂತನಾ? ಅದಕ್ಕೆ ಹಣಕಾಸಿಲ್ದೇ ಇರೋರ್ಗೆ ನ್ಯಾಯ ಸಿಗ್ಬಾರ್ದಾ? ದುಡ್ಡು ಕಾಸಿದ್ದವ್ರಿಗೆ ಮಾತ್ರ, ಇಲ್ಲ ರಾಜಕೀಯ ಲಾಭ ಪಡ್ಕೊಂಡು ಯಾರಾದ್ರೂ ನಿನ್ಗೆ ಹಣ ಕೊಟ್ರೆ ಮಾತ್ರ ನೀನು ಒಳ್ಳೆ ನ್ಯೂಸ್ಗಳನ್ನ ಮಾಡುವಂತದ್ದ? ಆದ್ರೆ ನಿನ್ ಕಡೆಯಿಂದ ಒಂದ್ ಒಳ್ಳೆ ಕೆಲ್ಸನೂ ಆಗಿದೆ ಅನ್ನೋದಕ್ಕೆ ಅಪ್ರಿಶಿಯೇಟ್ ಮಾಡ್ದೆ ಅಷ್ಟೇ. ಆದ್ರೆ ನೀನ್ ಮಾಡಿರೋ ಮಾತೃ ನಿಂದನೆ ಇದೆಯಲ್ಲ, ಕೆಟ್ಟ ಕೊಳ್ಕು ಮಾತಾಡಿರೋ ಅಂತದ್ದು. ಈವನ್ ನಿಮ್ಮ ಅಪ್ಪಂದೆಲ್ಲ ತ್ರಿವರ್ಣ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೆ. ಏನದು ಅಪ್ಪ ಅಮ್ಮ ಅಣ್ಣ ತಂಗಿ ಇದೇನಾ ನಿನ್ ಬ ನೀನ್ ಕಲ್ತಿರೋ ಒಂದು ಸಂಸ್ಕಾರ? ಏನ್ ಏನ್ ಸಂಸ್ಕಾರ ಕಲ್ತಿದ್ಯಾ ಮಾರಾಯ ನೀನು? ನಿನಗೆ ಹಿಂದೂ ಸಂಸ್ಕೃತಿ ಅಥವಾ ಈ ದೇಶದ ಸಂಸ್ಕೃತಿ ಏನಾದ್ರೂ ಗೊತ್ತಿದ್ಯಾ? ಭಾರತ ಭೂಮಿಯಲ್ಲಿ ನಿನ್ನಂತವ್ರದ್ದು ಒಂದು ಜನ್ಮ ಆಗಿದ್ಯಾ ಅನ್ನೋ ಅಷ್ಟು ಕೆಟ್ಟ ಮಟ್ಟಿಗೆ, ಅದು ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕೂತ್ಕೊಂಡು ಕೆಟ್ಟ ಕೊಳಕು ಮಾತಾಡ್ತಾ ಇದ್ದೆ ನೀನು. ನಿನಗ್ ಖಂಡಿತ ನನ್ನ ಹತ್ರ ಅಂತೂ ಮರ್ಯಾದೆ ಸಿಗಲ್ಲ. ನನ್ನ ಹತ್ರ ಏನು, ನನ್ಗಿಂತ ಚಿಕ್ಕ ಚಿಕ್ಕ ಮಕ್ಳೆಲ್ಲ ನಿನ್ನ ಕ್ಯಾಕರ್ಸ್ ಉಗಿತಾ ಇದ್ದಾರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ. I am observing. ಅಷ್ಟು ಕೆಟ್ಟ ಕೊಳಕ ಉಗಿಸ್ಕೋತಿಯಲ್ಲ ಮಾರಾಯ, ಇನ್ನಾದ್ರೂ ತಿದ್ಕೋಬಾರ್ದಾ? ಫೋರ್ ಟ್ವೆಂಟಿ ಕೇಸ್ ಇದೆಯಂತೆ, ಚೀಟಿಂಗ್ ಕೇಸ್ಗಳು, ಆಮೇಲೆ ಬ್ಲ್ಯಾಕ್ ಮೇಲ್ ಕೇಸ್ಗಳು, ಇಷ್ಟು ಕೇಸ್ಗಳು ಹಾಕೊಂಡು ಅವತ್ತು ಅಭಿಷೇಕ್ಗೆ ರಾತ್ರಿ ಧಮಕಿ ಹಾಕ್ದೆ. ನಾನೇನೋ ಮನೆಯಲ್ಲಿ ಮಲ್ಕೊಂಡಿದ್ದೆ, ನಾನು ಇಲ್ಲಿ ಇರ್ಲೇ ಇಲ್ಲ, ಲೈವ್ ಬಂದ್ಬಿಟ್ಟು ಹಂಗ್ ಮಾತಾಡ್ಬಿಟ್ಟೆ ಹಿಂಗ್ ಮಾತಾಡ್ಬಿಟ್ಟೆ ಅಂತ ಅಲ್ವಾ? ಇವಾಗ ಎಲ್ಲೋಯ್ತು, ಇವಾಗ ಎಲ್ಲೋಯ್ತು, ಒದ್ದು ಒಳಗಡೆ ಹಾಕಿದಾರಲ್ಲ.
ಸಿ, ಆ ವರ್ಡ್ಗಳನ್ನ ನಾವು ಯೂಸ್ ಮಾಡಬಾರ್ದು, ಬಟ್ ಸ್ಟಿಲ್ ನಾನು ಹೇಳೋ ಅಂಥದ್ದು. ಸಿ, ಪತ್ರಿಕೋದ್ಯಮ ಅಂದ್ರೆ ಅದಕ್ಕೆ ಆದ ಒಂದು ಗೌರವ ಇದೆ. ಪತ್ರಿಕೋದ್ಯಮ ಶಾಸಕಾಂಗದ ಏನು ಸಂವಿಧಾನದ ನಾಲ್ಕನೇ ಅಂಗ ಅಂತ ಕರ್ಸ್ಕೊಳ್ಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟಿರುವಂತಹ ಒಂದು ವೃತ್ತಿ. ಎಷ್ಟು ಪವಿತ್ರವಾಗಿರ್ಬೇಕು ಆ ವೃತ್ತಿ ಅಂತ ಹೇಳಿದ್ರೆ ಅಷ್ಟು ಪವಿತ್ರವಾಗಿರ್ಬೇಕು. ಅಷ್ಟು ಅಪವಿತ್ರ ಮಾಡಿ ಕೂರ್ಸಿದೀರ ನೀವೆಲ್ಲ. ಒಂದು ರೇಪನ್ನ ಪವಿತ್ರವಾದ ಸಾವು ಅಂತ ಹೇಳಿ ಆ ಕಿರಿಕೀರ್ತಿ ಹೇಳ್ತಾನೆ. ಸತ್ತು ಸ್ವರ್ಗದಲ್ಲಿದ್ದಾಳೆ, ಆಕೆಗೆ ಇಂಟರ್ ಕೋರ್ಸೇ ಆಗ್ಲಿಲ್ಲ. ಸಿ, ಇಂಟರ್ ಕೋರ್ಸ್ ಆಗಿಲ್ಲ ಅಂದ್ರೆ ಯಾವನಂದ್ರೆ ಅವನೆಲ್ಲ ಬಂದ್ಬಿಟ್ಟು ಎಲ್ಲಂದ್ರೆ ಅಲ್ಲಿ ಮಣ್ ತುರುಕ್ಬಿಟ್ಟು ಮರ್ಡರ್ ಮಾಡ್ಬಿಟ್ಟು ಹೋಗ್ಬಿಡ್ಬೋದು ಅಲ್ವಾ? ಇಂಟರ್ ಕೋರ್ಸ್ ಆಗಿಲ್ಲ ಅಂದ್ರೆ ಪವಿತ್ರವಾಗಿ ಸತ್ತು ಸ್ವರ್ಗಕ್ಕೆ ಸೇರ್ಕೊಬಿಡೋದು. ಇದು ಪತ್ರಿಕೋದ್ಯಮನ? ಈ ರೀತಿಯಾದ ಪತ್ರಿಕೋದ್ಯಮ ಮಾಡಿ ಅಂತ ಎಲ್ಲಿ ಬರ್ದಿಟ್ಟಿದ್ದಾರೆ, ಅದು ಯಾವನ್ ಬರ್ದಿಟ್ಟಿದ್ದಾರೆ ಅಂತ ಒಂದ್ಸತಿ ತಗೊಬಂದ್ ತೋರ್ಸ್ರೋ ಮುಟ್ಟಾಳ್ರ. ಈ ನನ್ಗಂತೂ ಬೊಯ್ಯಕ್ಕೂ ಬರಲ್ಲ ನಿಮ್ ತರ ಅಸಹ್ಯ ಅಸಹ್ಯವಾಗಿ. ಏನಂತ ಪತ್ರಿಕೋದ್ಯಮ ನಡೆಸ್ತಾ ಇದ್ದೀರಾ ನೀವೆಲ್ಲ? ಓ, ಚಾನೆಲ್ಗಳಂತೂ ಕೇಳ್ಬೇಡಿ, ಅಷ್ಟು ತಿನ್ಬಿಟ್ಟಿದ್ದೀರೇನೋ ಅನ್ಸತ್ ನನಗೆ. ಇಲ್ಲಾಂದ್ರೆ ಏನ ಇಂಟ್ರೆಸ್ಟ್ ನಿಮಗೆ? ಏನ ಇಂಟ್ರೆಸ್ಟ್, ಒನ್ ಸೈಡೆಡ್ ಇಂಟ್ರೆಸ್ಟು? ಛ, ಅದೇ ಮೈಸೂರಲ್ಲಿ ಒಂದು ಘಟನೆ ನಡೆಯತ್ತೆ, ಅದನ್ನ ದೊಡ್ಡ ಸುದ್ದಿನೇ ಮಾಡ್ಲಿಲ್ಲ ನೀವು. ಅರೆಸ್ಟ್ ಆದ ಬಿಡಿ ಅವನು ಆರೋಪಿ ಕಾರ್ತಿಕ್ ಅನ್ನೋನು. ಆ ಪುಟ್ಟ ಹೆಣ್ಮಗಳನ್ನ ಕೂಡ ಬಿಡ್ದಂಗೆ ಕಲ್ ಮೇಲೆ ತಲೆ ಮೇಲೆ ಕಲ್ಲು ಹೊತ್ತಾಕಿ ಹಂಗ್ ಕೊಂದಿದ್ದಾನೆ. ಇರ್ಲಿ ನೋಡಿ, ಈ ದೇಶದಲ್ಲಿ ಏನಾದ್ರೂ ಇವತ್ತು ಸ್ವಲ್ಪ ನ್ಯಾಯ ನೀತಿ ಧರ್ಮ ಅನ್ನೋದು ಉಳಿದಿದೆ ಅಂದ್ರೆ ಆಲ್ because of ಸಂವಿಧಾನ. ಇಲ್ಲ ಅಂದ್ರೆ ಇಂಥ ರಾಕ್ಷಸರು ಹೆಣ್ಮಕ್ಳನ್ನ ಎಲ್ಲೆಲ್ಲಿ ಕಂಡ್ ಕಂಡಲ್ಲೆಲ್ಲ ಮುಗಿಸ್ಬಿಡ್ತಾ ಇದ್ರು. ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕ್ರಿ ನಮ್ ಸಂವಿಧಾನಕ್ಕೆ. ದೇವ್ರು ದೇವ್ರ ತರ ನಮ್ಮ ಎಲ್ಲ ಹೆಣ್ಮಕ್ಳನ್ನ ಕಾಪಾಡ್ತಾ ಇರುವಂತದ್ದು ಇವತ್ತು ಸಂವಿಧಾನ. ಇಷ್ಟ ಹೇಳ್ತಾ ಈ ವಿಚಾರವಾಗಿ ಏನು ರಾಕೇಶ್ ಶೆಟ್ಟಿನ ಏನೆಲ್ಲ ಅಪರಾಧಗಳ ಮಾಡಿದಾನೆ ಅದಷ್ಟು ಸಾಬೀತಾಗಿ ಒಳಗಡೆ ಇವಾಗ ಹೋಗಿರುವಂತಹ ರಾಕೇಶ್ ಶೆಟ್ಟಿ ಮುಂದೆಂದೂ ಪತ್ರಿಕೋದ್ಯಮದಲ್ಲಿ ಕಾಣಿಸ್ಕೊಳ್ದೇ ಇರುವಷ್ಟು ದಿನ ಅಲ್ಲೇ ಶಾಶ್ವತವಾಗಿ ಇದ್ದು ಬಿಡ್ಲಿ ಇದ್ದು ಬಿಡ್ಲಿ ಅಂತ ಹೇಳಿ ನಾನು ಇಲ್ಲಿಂದನೇ ವಿಶ್ ಮಾಡ್ತೀನಿ. ಆ ಒಂದು ಏನ್ ಹೇಳ್ತಾರೆ, ಆಗ್ಬಿಡ್ಲಿ ಹಂಗೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮೇಲೆ ಇರೋ ಎಲ್ಲ ತಥಾಸ್ತು ದೇವತೆಗಳು ತಥಾಸ್ತು ಅಂತ ಹೇಳಿ ಆ ರಾಕೇಶ್ ಶೆಟ್ಟಿ ಚಾನಲ್ ಬಂದಾಗ ಹೋಗ್ಬಿಡ್ಲಿ ಅಂತ ಹೇಳ್ತೀನಿ ಕಣ್ರಿ. ಯಾಕಂದ್ರೆ ಅಷ್ಟ ಅಸಹ್ಯವಾಗಿ ಮಾತಾಡ್ತಾನೆ ಚಾನಲ್ ಅಲ್ಲಿ ಕುತ್ಕೊಂಡು. ಯಾರ್ ಮಕ್ಳೆಲ್ಲ ನೋಡೋಂಗೆ ಇಲ್ಲ, ಮಕ್ಳ ಮುಂದೆ ನೋಡೋಂಗೆ ಇಲ್ಲ ಇವನ್ ಕಾರ್ಯಕ್ರಮಗಳನ್ನ. ಎನಿವೇಸ್ ಫ್ರೆಂಡ್ಸ್, ಇಷ್ಟ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಈ ರೀತಿಯಾದ ಪತ್ರಿಕೋದ್ಯಮವನ್ನ ಖಂಡಿತವಾಗಿಯೂ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಪ್ರಾಕ್ಟೀಸ್ ಮಾಡಕ್ ಬಿಡಬೇಡಿ. ಒಂದು ಒಳ್ಳೆ ಪತ್ರಿಕೋದ್ಯಮ ಪ್ರಾಕ್ಟೀಸ್ ಮಾಡ್ಲಿ, ಇತಿಹಾಸದಲ್ಲಿ ಉಳ್ಕೊಳ್ಳಿ ಮಕ್ಕಳು, ನೆಕ್ಸ್ಟ್ ಜನರೇಷನ್ ಒಳ್ಳೆ ಎಜುಕೇಶನ್ ಪಡ್ಕೊಳ್ಳಿ ಅಂತ ಹೇಳ್ತಾ thank you for watching this video. Please subscribe to my YouTube channel Shailaja Amarnath for more videos. Thank you.